ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಹೊಸ ಎಂಟ್ರಿ ಆಗ್ತದೆ. ಯಾರಪ್ಪ ಹೊಸ ಎಂಟ್ರಿ ಆಗ್ತಿರೋದು? ಜೊತೆಗೆ ಹಾಸ್ಪಿಟಲಲ್ಲಿ ಡಾಕ್ಟರ್ ಹೇಳಿದ ಮಾತು ಕೇಳಿ ಎಲ್ಲರೂ ಕೂಡ ಶಾಕ್ ಆಗಿದೆ. ಯಾಕೆ ವೈಷ್ಣವ್ ಮನಸ್ಸಿನ ಮಾತು ಆಚೆ ಬಂದೇ ಬಿಡ್ತಾ? ಕುಸುಮ ಅವರು ತರಾಟೆ ತಗೊಂಡದ್ದು ಯಾಕೆ ವೈಷ್ಣವ್ನ? ಕಾವೇರಿಯವರು ನೆಬ್ಬೆರಗಾಗಿದ್ದು ಯಾಕೆ? ಕೀರ್ತಿ ಸಾಯಿಸು ನಿರ್ಧಾರ ಹಾಗೆ ಇದೆಯಾ ಅಥವಾ ಬದಲಾಗಿದೆಯಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ತುಂಬಾ ಅಪ್ಸೆಟ್ ಆಗಿದ್ದಾಳೆ. ಇಲ್ಲ, ಇದು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕು ಅಂದರೆ ಕಾವೇರಿ ಆಂಟಿ ಅಂತ್ಯಗೊಳಿಸಲೇಬೇಕು, ಕಾವೇರಿ ಆಂಟಿನ ಕೊಲೆ ಮಾಡಬೇಕು, ಸಾಯಿಸ್ಬಿಡಬೇಕು. ಯಾಕಂದರೆ ನನಗೂ ಮತ್ತು ಲಕ್ಷ್ಮಿಗೆ ನ್ಯಾಯ ಸಿಗಬೇಕು ಅಂದರೆ ಇದಕ್ಕಿಂತ ಬೇರೆ ಹಾದಿ ಇಲ್ಲ ಅಂತ ಹೇಳಿ ನಿರ್ಧಾರ ಮಾಡ್ತಿದ್ರೆ ಅವಳ ಮನಸ್ಸು ಬಂದು ನಗ್ತಾ ಇದೆ. ಏನು ಹೇಳ್ದೆ ನೀನು? ಕಾವೇರಿ ಆಂಟಿನ ನೀನು ಸಾಯಿಸ್ಬಿಡ್ತೀಯ? ನಿಜವಾಗ್ಲೂ ಸಾಯಿಸ್ತೀಯ? ಇಷ್ಟೊತ್ತು ಕೂಡ ನಿನ್ನ ಮೇಲೆ ಆಪಾದನೆ ಬಂದಿರುವುದೇ ನೀನು ಕೊಲೆಗಾರ್ತಿ ಅಂತ. ಅಂದಮೇಲೆ ಮತ್ತೆ ನೀನು ಸಾಯಿಸೋಕೆ ಮುಂದಾಗಿ ಮತ್ತೆ ಅದು ನಿಜ ಅಂತ ಸಾಬೀತು ಮಾಡೋಕೆ ಹೊರಟಿದ್ಯಾ ಅಂತ ಒಂದು ಮನಸ್ಸು ಹೇಳಿದ್ರೆ, ಮತ್ತೊಂದು ಮನಸ್ಸು ಹೌದು ನಿನ್ನ ನಿರ್ಧಾರ ಸರಿಯಾಗಿದೆ ಕೀರ್ತಿ, ನಿನಗೂ ಕೂಡ ಲಕ್ಷ್ಮಿಗೆ ಅನ್ಯಾಯ ಆಗಿದೆ ಅಂದಮೇಲೆ ನೀನು ಕಾವೇರಿ ಆಂಟಿನ ಮುಗಿಸೋದೇ ಒಳ್ಳೇದು, ಅವರುಗೆ ಪಾಠ ಕಲಿಸ್ಲೇಬೇಕು, ನೀನು ಹಾಗೆ ಬಿಡೋಕ್ಕಾಗತ್ತಾ ಅಂತ ಮಗ್ದೊಂದು ಮನಸ್ಸು ಹೇಳ್ತಿದೆ. ಈ ಕಡೆ ಇನ್ನೊಂದು ಮನಸ್ಸು ಬರುತ್ತೆ. ಅಷ್ಟರಲ್ಲಿ ಇಲ್ಲಿ ಕೀರ್ತಿಗೆ ಅವರಮ್ಮ ಕಾಲ್ ಮಾಡ್ತಿದ್ದಾರೆ. ಮಾಮ್, ನಿನ್ನ ಕಾಲ್ನ ನಾನು ಹೇಗೆ ಪಿಕ್ ಮಾಡಲಿ? ನಿನ್ನ ಮಾತನ್ನು ನಾನು ನಂಬಲಿಲ್ಲ. ನಿನ್ನ ಮಾತನ್ನು ನಂಬಿದಿದ್ರೆ ಖಂಡಿತ ನನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿನ್ನ ಮಾತನ್ನು ನಂಬದೆ ಮೂರನೇ ವ್ಯಕ್ತಿ ಮಾತನ್ನು ನಂಬಿ ನಿನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದೀನಿ, ಎಷ್ಟೆಲ್ಲ ತಪ್ಪು ಮಾಡಿಬಿಟ್ಟೆ ನಾನು. ಪ್ಲೀಸ್ ಮಾಮ್, ನಾನು ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳ್ತಿದ್ರೆ ಯಾರ ಅಮ್ಮ ಕಾಲ್ ಮಾಡ್ತಿದ್ದಾರೆ. ಮುಖ ಇಲ್ಲದೆ ಮಾತಾಡೋದಕ್ಕೆ ನಿನ್ನಿಂದ ಅವ್ರು ಎಷ್ಟೆಲ್ಲ ನೋವು ಅನುಭವಿಸಿದ್ದಾರೆ, ಎಷ್ಟೆಲ್ಲ ಅವಮಾನ ಪಟ್ಟಿದ್ದಾರೆ. ಅವ್ರು ಹೇಳಿದಾಗ ಅವ್ರ ಮಾತನ್ನು ನಂಬದೆ, ಆ ಕಾವೇರಿ ಮಾತನ್ನು ನಂಬದೆ, ಅಮ್ಮನ್ನ ಬದಿಗೊತ್ತೆ ಅವಮಾನ ಮಾಡ್ದೆ. ಇವಾಗ ಯಾವ ಮುಖ ಇಟ್ಕೊಂಡು ಮಾತಾಡ್ತೀಯ ನೀನು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ನೀನು ಕೀರ್ತಿ ಯಾವುದೇ ಕಾರಣಕ್ಕೂ ಕೊಲೆ ಮಾಡಬೇಡ, ಅದು ನಿನ್ನ ಹಾದಿ ಅಲ್ಲ, ಆದರೆ ಬುದ್ಧಿ ಮತ್ತೊಂದು ಮನಸ್ಸು ಹೇಳ್ತದೆ. ನಂತರ ಈ ಕಡೆ ಕೀರ್ತಿ ಅಮ್ಮನ ಕಾಲ್ನ ಪಿಕ್ ಮಾಡ್ತಾರೆ. ಅಮ್ಮನ ಕಾಲ್ನ ಪಿಕ್ ಮಾಡ್ತಿದ್ದಾಗ ಆ ಕಡೆ ಅಮ್ಮ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಕೀರ್ತಿ ಅಳ್ತಿದ್ದಾಳೆ. ಮಾಮ್, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ನಾನು ತಪ್ಪು ಮಾಡಿಬಿಟ್ಟೆ, ನಿನ್ನ ಮಾತನ್ನು ನಾನು ಕೇಳಬೇಕಾಗಿತ್ತು. ಇವತ್ತು ನಿನ್ನ ಮಾತನ್ನು ಕೇಳಿದೆ ನಾನು ಇಷ್ಟೆಲ್ಲ ಅನುಭವಿಸ್ತಿದ್ದೀನಿ, ನಾನು ನಿನ್ಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದೀನಿ, ಅವಮಾನ ಮಾಡಿಸಿದ್ದೀನಿ, ನನ್ನಿಂದಾಗಿ ನಿನ್ಗೆ ಎಷ್ಟೆಲ್ಲ ಅವಮಾನ ಮಾಡಿಸ್ಕೊಂಡಿದ್ಯಾ, ತಲೆ ತಗ್ಸಿದ್ಯಾ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳ್ತಿದ್ದೆ. ಅದೆಲ್ಲ ಬಿಡು ಬೇಬಿ, ಎಲ್ಲಿದ್ಯಾ ಅಂತ ಮೊದಲೇ ಹೇಳು ಅಂತಂದ್ರೆ ಇಲ್ಲಿ ಕೀರ್ತಿ ಹೇಳೋಕೆ ರೆಡಿಯಲ್ಲ. ನಂತರ ಆ ಕಡೆ ವೈಷ್ಣು ಕುಂಕುಮ ಇಡೋಕೆ ಅಂತ ಹೋದವನು ಮತ್ತೆ ವಾಪಸ್ ಬರ್ತಾರೆ. ಇದೇನಪ್ಪ ಕುಂಕುಮ ಇಡೋಕೆ ಹೋಗಿದ್ ವೈಷ್ಣವಣ್ಣ ಮತ್ತೆ ವಾಪಸ್ ಬಂದ್ರು ಅಂತ ಗಂಗಕ್ಕ ಹೋಗಿದೆ. ಏನಣ್ಣ ಇದು, ಅಷ್ಟೆಲ್ಲ ಕಷ್ಟಪಟ್ಟು ದೇವಸ್ಥಾನಕ್ಕೆ ಹೋಗಿ ದೇವರ ಪೂಜೆನ ಮಾಡಿ ಕುಂಕುಮನ ತಗೊಂಡ್ ಬಂದವರು ಕಳೆದೋಗಿದೆ ಅಂತ ಬೇಜಾರು ಮಾಡ್ಕೊಂಡವರು ಸಿಕ್ಕದ ಮೇಲೆ ಕುಂಕುಮ ತಂದು ಇಡಬೇಕಲ್ವಾ, ಅದನ್ನ ಬಿಟ್ಟು ಯಾಕೆ ಇಡದೆ ವಾಪಸ್ ಬನ್ನಿ ಅಂತಿದ್ರೆ ಅದು ಯಾಕೆ ಅಂದರೆ ಕುಂಕುಮ ಇಟ್ಟರು ಕೂಡ ಎಚ್ಚರ ಆಗಲಿಲ್ಲ ಅಂದರೆ ಏನು ಮಾಡಲಿ, ಅದಕ್ಕೆ ಭಯ ಆಗ್ತಿದೆ ಅಂದಾಗ ಕುಂಕುಮ ಇಟ್ಟರೆ ಎಚ್ಚರ ಆಗೋದಿಲ್ಲ, ಯಾರು ಹೇಳಿದ್ದು ಎಚ್ಚರ ಆಗ್ತಾರೆ ಅಂತ ಕುಸುಮ ಅವರು ಬಂದು ಹೇಳ್ತಿದ್ದಾರೆ. ಇಡೀ ಫ್ಯಾಮಿಲಿ ಅಲ್ಲೇ ಇದೆ ಕಾವೇರಿ ಸಮೇತ. ಏನು ಹೇಳ್ತಿದ್ದಾರೆ ದೊಡ್ಡಮ್ಮ ನೀವು ಅಂದಾಗ, ಹೌದು ಕುಂಕುಮ ಇಟ್ಟರೆ ಮಾತ್ರಕ್ಕೆ ಎಚ್ಚರ ಆಗತ್ತಾ, ಇಲ್ಲೇನು ಕತೆ ಪುರಾಣ ನಡೀತಾ ಇದೆಯಾ ಎಚ್ಚರ ಆಗೋದಕ್ಕೆ?
ಅಂತ ಹೇಳ್ತಿದ್ದಾರೆ. ನೀವೇ ಅಲ್ವಾ ದೊಡ್ಡಮ್ಮ ಹೇಳಿದ್ದು ಕುಂಕುಮ ಹಚ್ಚು ಅಂತ ಹೇಳಿದಾಗ, ನೀನು ಬಂದು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಹರಕೆ ತೀರಿಸಿದ್ದೀನಿ, ಹರಕೆ ಮಾಡಿದ್ದೀನಿ, ವ್ರತ ಮಾಡಿದ್ದೀನಿ, ಪೂಜೆ ಮಾಡಿ ಕುಂಕುಮ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ದೆ. ಅದಕ್ಕೆ ನಾನು ಹೋಗಿ ಹಚ್ಚು ಅಂತ ಹೇಳ್ದೆ. ಅದನ್ನು ಬಿಟ್ಟು ನಾನೇನಾದರೂ ನೀನು ಕುಂಕುಮ ಹಚ್ಚಿದ ತಕ್ಷಣ ಲಕ್ಷ್ಮಿ ಎತ್ತು ಕುತ್ಕೊಂಡ್ಬಿಡ್ತಾಳೆ ಅಂತ ಹೇಳಿದ್ನ ಅಂತ ಹೇಳ್ತಿದ್ದಾರೆ. ಅಕ್ಕ, ಇಷ್ಟೊತ್ತು ನೀನು ಆಡೋದಕ್ಕೆ ಟೆನ್ಷನ್ ಆಗಿತ್ತು, ಆದರೆ ಇವಾಗ ಒಂದು ಒಳ್ಳೆ ರಿಲೀಫ್ ಕೊಡ್ತಾ ಇದೆಯಾ, ಒಳ್ಳೆ ಮಾತನ್ನು ಹೇಳಿದೆ ಅಂತ ಕಾವೇರಿ ಅವ್ರಿಗೆ ಫುಲ್ ಖುಷಿ ಆಗ್ತದೆ. ಹೇಳು ವೈಷ್ಣವ್, ಕುಂಕುಮ ಗಿಂಕುಮ ಎಲ್ಲ ಇಟ್ಟರೆ ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಿನ್ನ ಹೆಂಡತಿ ಎಚ್ಚರ ಆಗೋದಿಲ್ಲಪ್ಪ. ನಿನ್ನ ಹೆಂಡತಿಗೆ ಏನು ಬೇಕು ಅದನ್ನು ಮಾಡಬೇಕು ನೀನು. ಅದನ್ನು ಮಾಡದೆ ಏನೇನೋ ಮಾಡಿದೆ ಅಂದ ಮಾತ್ರಕ್ಕೆ ನಿನ್ನ ಹೆಂಡತಿ ಎಚ್ಚರ ಆಗ್ಬಿಡ್ತಾಳೆ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಏನು ಮಾಡ್ಬೇಕು ದೊಡ್ಡಮ್ಮ, ಏನೇನೋ ಯಾಕೆ ಮಾತಾಡ್ತಿದ್ರ ಅಂತಿದ್ರೆ, ನಾನು ಏನೇನೋ ಮಾತಾಡ್ತಿಲ್ಲ ವೈಷ್ಣವ್, ನಾನು ಸರಿಯಾಗೇ ಮಾತಾಡ್ತಿದ್ದೀನಿ. ಏನೇನೋ ಮಾತಾಡೋಕ್ಕೆ ನಾನು ನಿನ್ನಮ್ಮ ಅಲ್ಲ, ನಾನು ಏನೇ ಮಾತಾಡಿದ್ರು ಕೂಡ ಪಾಯಿಂಟ್ ಇಟ್ಕೊಂಡೇ ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ನೋಡು ವೈಷ್ಣವ್, ನೀನು ಯಾಕೆ ಇದನ್ನೆಲ್ಲ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಲಕ್ಷ್ಮಿಗೋಸ್ಕರ ಅಂದಾಗ ಲಕ್ಷ್ಮಿಗೋಸ್ಕರ ಇಷ್ಟೆಲ್ಲ ಯಾಕೆ ಮಾಡಬೇಕು ನೀನು? ಡಾಕ್ಟ್ರ್ ಇದ್ದಾರೆ, ಹಾಸ್ಪಿಟಲ್ಗೆ ಸೇರಿಸಿದ್ರೆ ಟ್ರೀಟ್ಮೆಂಟ್ ನಡೆಯುತ್ತೆ, ಎಲ್ಲ ಆಗುತ್ತೆ. ನೀನು ಪೂಜೆ ಮಾಡಿ ಕುಂಕುಮ ತಂದು ಇದೆಲ್ಲ ಯಾಕೆ ಬೇಕು ನಿನಗೆ? ಸುಮ್ಮನೆ ಇರ್ಬೋದಲ್ವಾ ಅಂತ ಹೇಳ್ತಿದ್ರೆ, ಅವ್ರು ನನ್ನ ಹೆಂಡತಿ, ಅದಕ್ಕೋಸ್ಕರ ಅದು ನನ್ನ ಜವಾಬ್ದಾರಿ, ಅದಕ್ಕೆ ಮಾಡ್ತಿದ್ದೀನಿ ಅಂದಾಗ, ಏನು ನಿನ್ನ ಜವಾಬ್ದಾರಿನ? ಯಾರಾದರೂ ಹೆಂಡತಿಗೆ ಈ ರೀತಿ ಆದಾಗ ಈ ರೀತಿ ಮಾಡಬೇಕು ಅಂತ ಬರ್ದಿದ್ದಾರಾ? ಆ ರೀತಿ ಮಾಡಿಲ್ಲ ಅಂದರೆ ಏನಾದರೂ ತಪ್ಪಾಗುತ್ತಾ? ಮಾಡಲೇಬೇಕು ಅಂತ ಏನಾದರೂ ಕಾನೂನು ಇದೆಯಾ? ಇಲ್ಲ ತಾನೇ. ಅಂದಮೇಲೆ ಸುಮ್ಮನಿರು, ಯಾಕೆ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಈ ಕಡೆ ವೈಷ್ಣು, ಏನು ಮಾತಾಡ್ತಿದ್ರ ದೊಡ್ಡಮ್ಮ ನೀವು? ಲಕ್ಷ್ಮಿ ಹುಷಾರಾಗಬೇಕು ಅಲ್ವಾ, ಅದಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಮಾಡ್ತಿರೋದು ಅಂದಾಗ ಏನು ಮಾತಾಡ್ತಿದ್ಯಾ ವೈಷ್ಣು? ಅವಳಿಗೆ ಏನು ಬೇಕೋ ಅದನ್ನು ಮಾಡಲಿಲ್ಲ ನೀನು, ಇವಾಗ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂದರೆ ಲಕ್ಷ್ಮಿ ಎಚ್ಚರ ಆಗೋದಿಲ್ಲಪ್ಪ. ಅವಳು ಎಚ್ಚರ ಆಗಬೇಕು ಅಂದರೆ ಏನು ಮಾಡಬೇಕು ಅದನ್ನು ಮಾಡಬೇಕು ನೀನು ಅಂತ ಹೇಳ್ತಿದ್ರೆ ಏನು ಮಾಡಬೇಕು ದೊಡ್ಡಮ್ಮ ಅಂದಾಗ, ಏನು ಮಾಡಬೇಕು ನೀನು? ಎಲ್ಲ ಮಾಡೋದು ಕೂಡ ಲಕ್ಷ್ಮಿಗೋಸ್ಕರ, ಮೊದಲು ನೀನು ನಿನಗೋಸ್ಕರ ಮಾಡು, ಆಗ ಎಲ್ಲ ಕೂಡ ಸರಿ ಹೋಗುತ್ತೆ, ಲಕ್ಷ್ಮಿ ಕೂಡ ಎಚ್ಚರ ಆಗ್ತಾಳೆ ಅಂತಿದ್ದಾರೆ. ಏನು ಮಾತಾಡ್ತಿದ್ರ ದೊಡ್ಡಮ್ಮ, ಲಕ್ಷ್ಮಿಯವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನ್ನ ಜವಾಬ್ದಾರಿ ಅಂತ ಹೇಳ್ತಿದ್ರೆ ಅದು ಏನೂ ಕೂಡ ಬೇಡಪ್ಪ ಅಂತ ಹೇಳಿ ಮಾತಿಗೆ ಮಾತು ಬೆಳೆಸಿ ಮಾತಿಗೆ ಮಾತು ಬೆಳೆಸಿ ಫೈನಲಿ ಯಾಕೆ ಮಾಡಬೇಕು ನೀನು ಅಂತ ಕೇಳಿದಾಗ ಅವ್ರು ನನ್ನ ಹೆಂಡತಿ, ನಾನು ಅವ್ರ ಗಂಡ, ಅದಕ್ಕೆ ಮಾಡ್ತಿದ್ದೀನಿ ಅಂತಾರೆ. ಗಂಡ ಹೆಂಡತಿ ಆದ ಮಾತ್ರಕ್ಕೆ ಮಾಡಬೇಕು ಅನ್ನೋದೇನಿಲ್ಲ ಅಂದಾಗ ಅವ್ರು ನನ್ನ ಜೀವ, ಅವ್ರು ಇಲ್ಲದೆ ನನ್ನಿಂದ ಬದುಕೋಕ್ಕಾಗಲ್ಲ, I love ಹರ್ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಖುಷಿ ಆಗುತ್ತೆ. ಕಾವೇರಿ ಅವರಂತೂ ಸ್ಟನ್ ಆಗ್ತಾರೆ. ಈ ಕಡೆ ಕುಸುಮ ಅವರು ನಗ್ತಾ ಇದ್ದಾರೆ. ಈ ಕಡೆ ವೈಷ್ಣವ್ ಮನಸ್ಸಿಂದ ಮನಸ್ಸಲ್ಲಿರೋ ಭಾವ ಆಚೆ ಬಂದಿದೆ. ನೋಡಿ ಕುಸುಮಮ್ಮ, ನೀವು ಬರಬೇಕಾಯ್ತು, ಇಷ್ಟೆಲ್ಲ ನಾವು ಹೇಳಿದ್ರು ಏನೂ ಕೂಡ ಮಾಡೋಕ್ಕಾಗಲಿಲ್ಲ, ವೈಷ್ಣವನ ಮನಸ್ಸಲ್ಲಿ ಏನಿದೆ ಅಂತ ಹೊರಗಡೆ ತೆಗಿಯೋಕ್ಕಾಗಲಿಲ್ಲ. ಒಮ್ಮೆ ಏನಾದರೂ ಲಕ್ಷ್ಮಕ್ಕ ಇದನ್ನು ಕೇಳಿಸ್ಕೊಂಡಿದ್ರೆ ಏನು ಬೇಡ, ಒಂದೇ ಸತಿ ಎದ್ದು ಕೂತ್ಕೊಂಡು ಬಿಡ್ತಿದ್ರು ಅಂತ ಗಂಗಕ್ಕ ಹೇಳ್ತಿದ್ರೆ, ನೋಡ್ತೀಯ ವೈಷ್ಣು, ನಿನ್ನ ಮನಸ್ಸಲ್ಲಿ ಲಕ್ಷ್ಮಿ ಬಗ್ಗೆ ಪ್ರೀತಿ ಇದೆ, ಆ ಪ್ರೀತಿನ ತೋರಿಸ್ಕೊ, ಲಕ್ಷ್ಮಿ ಆಟೋಮೆಟಿಕಲಿ ಎಚ್ಚರ ಆಗ್ತಾಳೆ. ಕುಂಕುಮ ಇಡೋದು ಅದು ಇದು ಮಾಡಿದ್ರೆ ಏನು ಎಚ್ಚರ ಆಗೋದಿಲ್ಲಪ್ಪ. ಆ ಮಗುಗೆ ಬೇಕಾಗಿರೋದು ನಿನ್ನ ಪ್ರೀತಿ, ನಿನ್ನ ಪ್ರೀತಿ ಒಂದಿದ್ರೆ ಸಾಕು, ಆಕೆ ಏನನ್ನ ಬೇಕಾದರೆ ಹೆದರಿಸ್ತಾಳೆ. ನಿಜ ಗೊತ್ತಾ, ಆಕೆ ಕೂಡ ನಂತರ ಚಿಕ್ಕದ್ರಿಂದ ತುಂಬಾ ಕಷ್ಟ ಅನುಭವಿಸಿದಾಳೆ. ಜೊತೆಗೆ ಎಂದೂ ಕೂಡ ಒಂದು ದಿನ ಕೂಡ ತನಗೋಸ್ಕರ ಬದುಕ್ತವಳಲ್ಲ, ಏನೂ ಮಾಡ್ಕೊಂಡವಳಲ್ಲ, ಏನೂ ಬಯಸ್ತವಳಲ್ಲ. ಆದರೆ ಅವ್ರ ಅಕ್ಕನ ಹತ್ರ ಅವಳು ಹೇಳಿದ್ದು ಒಂದೇ ಮಾತು, ನನ್ನನ್ನು ಪ್ರೀತಿಸೋ ಗಂಡ ನನಗೆ ಸಿಗಬೇಕು ಅಂತ ಅಂತ ಹೇಳ್ತಿದ್ದಾರೆ.
ಪ್ರೀತಿ ಒಂದು ಅವಳ ಜೊತೆ ಇದೆ ಅಂತ ಗೊತ್ತಾದರೆ ಖಂಡಿತ ಅವಳು ಏನನ್ನ ಬೇಕಾದರೆ ಹೆದರಿಸ್ತಾಳೆ, ಎಷ್ಟು ಕಷ್ಟ ಬೇಕಿದ್ರೆ ಅನುಭವಿಸ್ತಾಳೆ ಅಂತ ಹೇಳ್ತಿದ್ದಾರೆ. ಹೌದು ಕುಸುಮಮ್ಮ, ನಾನು ಕೂಡ ಇಷ್ಟೆಲ್ಲ ಹೇಳಿದ್ರು ಈ ವೈಷ್ಣವಣ್ಣಂಗೆ ಅರ್ಥನೇ ಆಗ್ತಿರ್ಲಿಲ್ಲ, ನೀವೇ ಬರಬೇಕಾಯ್ತು ನೋಡಿ ಅಂತಿದ್ರೆ ಏನಕ್ಕ ಒಂದೇ ಸಲ ಕಲ್ಚಪ್ಡಿನೇ ಹಾಕ್ಬಿಟ್ಟಿಯಲ್ಲ ಅಂತ ಕಾವೇರಿಯವರು ಅನ್ಕೋತಿದ್ದಾರೆ. ಪ್ರೀತಿ ಮಾಡ್ತಿದ್ದೀನಿ ಅದು ಇದು ಅಂತ ಕೇಳಿಸ್ಕೊತಿದ್ದಾಗೆ ಕಾವೇರಿ ಅವ್ರಿಗೆ ಟೆನ್ಷನ್ ಶುರು ಆಗ್ತದೆ. ಇದೆಲ್ಲ ಆಯ್ತಾ ಆಗ್ತಾ ಇದ್ರೆ ನಂತರ ಹೋಗ್ಬಿಟ್ಟು ಲಕ್ಷ್ಮಿ ಹತ್ರ ಪ್ರೀತಿಯಿಂದ ನಿನ್ನ ಪ್ರೀತಿನ ಹಂಚ್ಕೊಂಡು ಕುಂಕುಮ ಇಡುವಾಕೆ ಎಚ್ಚರ ಆಗ್ತಾಳೆ ಅಂತಾರೆ. ಆದರೆ ಸುಮ್ಮನೆ ಇಡೋದೆಲ್ಲ ಪ್ರೀತಿಯಿಂದ ಇಡಬೇಕು ಅಂತದಾಗೆ ಈ ಕಡೆ ಗಂಗಕ್ಕ ಅವರು ಹೇಗೆ ಪ್ರೀತಿಯಿಂದ ಮಾಡಬೇಕು ಮಾತಾಡಬೇಕು ಅನ್ನೋದು ಎಲ್ಲ ಟ್ರೈನ್ ಕೊಡ್ತಿದ್ರೆ ಈ ಕಡೆ ಕಾವೇರಿ ಅವರಂತೂ ಫುಲ್ ಕೆಂಡ ಕಾಡ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅಂದಾಗ ನೀನು ಸುಮ್ಮನಿರು ಕಾವೇರಿ, ಅವಳು ಏನು ಮಾಡ್ತಿದ್ದಾಳೆ, ಸರಿಯಾಗಿ ಮಾಡ್ತಿದ್ದಾಳೆ, ಹೋಗು ಗಂಗಾ, ವೈಷ್ಣವ್ಗೆ ಹೇಗಿರಬೇಕು ಅಂತ ಹೇಳ್ಕೊಡು, ಹೇಗೆ ಮಾತಾಡಬೇಕು ಪ್ರೀತಿಗೆ ಅಂತ ನೀನೇ ಟೀಚರ್ ಆಗಿಬಿಡು ಅಂತ ಕಳಿಸ್ತಾರೆ. ನಂತರ ಈ ಕಡೆ ಕಾವೇರಿ ಅವ್ರ ಹತ್ರ ಬಂದಿದೆ, ನೋಡು ಕಾವೇರಿ, ನನ್ಗೆ ಅರ್ಥ ಆಗುತ್ತೆ ನಿನ್ನ ಕಷ್ಟ ಏನು ಅಂತ. ನಿನಗೆ ಲಕ್ಷ್ಮಿ ಒಂದಾದರೆ ನಿನ್ನ ಪುಟ್ಟ ದೂರ ಆಗ್ಬಿಡ್ತಾನೆ, ನಿಮ್ಮ ಅತ್ತೆ ಮಾತು ಸತ್ಯ ಆಗ್ಬಿಡುತ್ತೆ ಶಾಪ ಅಂತ. ಆದರೆ ಲಕ್ಷ್ಮಿ ತುಂಬಾ ಒಳ್ಳೆ ಹುಡುಗಿ, ಅವಳು ಮಾಡಿರೋ ಪುಣ್ಯ ಖಂಡಿತ ನಿನಗೆ ಫಲಿಸತ್ತೆ, ಖಂಡಿತ ಆ ರೀತಿ ಏನೂ ಆಗೋದಿಲ್ಲ, ಒಳ್ಳೇದಾಗತ್ತೆ, ಅವರಿಬ್ಬರು ಚೆನ್ನಾಗಿರೋ ಹಾಗೆ ನೋಡ್ಕೊ ಅಂತ ಹೇಳ್ತಾರೆ ಕುಸುಮ ಅವರು. ನಂತರ ಈ ಕಡೆ ವೈಷ್ಣು ಮತ್ತು ಗಂಗಕ್ಕ ಇಬ್ಬರು ಕೂಡ ಹೋಗಿದ್ದೆ ಹೂ ತೊಗೊಂಡು ಬರ್ತಿದ್ದಾರೆ. ಬೊಕ್ಕೆನ ತೊಗೊಂಡು ಬಂದು ಇಡೀ ಆ ಒಂದು ಹಾಸ್ಪಿಟಲಲ್ಲಿ ಲಕ್ಷ್ಮಿ ಇರೋ ರೂಮ್ನ ಡೆಕೋರೇಟ್ ಮಾಡೋಕೆ ಇದನ್ನೆಲ್ಲ ನೋಡಿದೆ. ಏನಿದು ಇದೆಲ್ಲ ಹುಚ್ಚಾಟ, ಇಲ್ಲಿ ಡಾಕ್ಟರ್ ಇದ್ದಾರೆ, ಟ್ರೀಟ್ಮೆಂಟ್ ನಡೀತಿದೆ, ಇದೆಲ್ಲ ಏನು, ಇದರಿಂದೆಲ್ಲ ಅವಳು ಎಚ್ಚರ ಆಗ್ತಾಳೆ, ಏನಿದೆಲ್ಲ ಮ್ಯಾಜಿಕ್ಕು ಹಾಗೆ ಹೀಗೆ ಅಂತಿದ್ರೆ ಈ ಕಡೆ ಕುಸುಮ ಅವ್ರು ಕೂಡ ವಿಧಿನ ತರಾಟೆಗೆ ತಗೋತಾರೆ. ಅಷ್ಟರಲ್ಲಿ ನರ್ಸ್ ಬರ್ತಾರೆ, ಏನಿಲ್ಲ ಮಾಡ್ತಿದ್ರೆ ಇಲ್ಲಿ ಎಲ್ಲರೂ ಕೂಡ ಒಂದಿಬ್ರು ಇರ್ತಾರೆ, ನೀವು ನೋಡಿದ್ರೆ ಇಡೀ ಫ್ಯಾಮಿಲಿ ಬಂದಿದೆ, ಜೊತೆಗೆ ಬೇರೆ ಹೂವು, ಏನು ಏನು ಮಾಡ್ತಿದ್ರೆ ನೀವು ಅಂತ ಅರ್ಥ ಆಗ್ತಿಲ್ಲ ಅಂತದಾಗೆ. ಇಲ್ಲಿ ಏನಿಲ್ಲ, ಅವು ಹುಡುಗಿಗೆ ಹುಷಾರಿಲ್ಲ ಅಂತಿದ್ರೆ ನಾವು ಕೂಡ ಇಬ್ರು ಇರ್ತಿದ್ವಿ, ಬಟ್ ಜೀವ ಹೋಗೋ ಪರಿಸ್ಥಿತಿ ಇದೆ, ಅದಕ್ಕೆ ಕೂಡ ಎಲ್ಲ ಇದೀವಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಡಾಕ್ಟರ್ ಕೂಡ ಬರ್ತಾರೆ. ಡಾಕ್ಟರ್ ಬರ್ತದಾಗೆ ಏನಿದೆಲ್ಲ ಅಂತ ಕೇಳ್ತಿದ್ದಾರೆ. ಇದನ್ನೆಲ್ಲ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಇಲ್ಲ ಅವಕಾಶ ಇರೋದಿಲ್ಲ, ಇದು ಹಾಸ್ಪಿಟಲ್ ಅಂತ ಹೇಳ್ತಿದ್ರೆ ಪ್ಲೀಸ್ ಮೇಡಮ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಕೆಗೆ ಬೇಕಾಗಿರೋದು ಆ ಗಂಡನ ಪ್ರೀತಿ, ಗಂಡ ಪ್ರೀತಿಯಿಂದ ಹೇಳಿದ್ರೆ ಖಂಡಿತ ಆಕೆ ಎಚ್ಚರ ಆಗ್ತಾಳೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಡಾಕ್ಟರ್ ಒಪ್ಕೋತಾರ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿದೆ. ಜೊತೆಗೆ ಆ ಕಡೆ ಕೀರ್ತಿ ಅಮ್ಮ ಎಲ್ಲಿದ್ದಾರೆ ಅಂತ ಕೇಳ್ತಿದ್ರು ಕೂಡ ಕೀರ್ತಿ ಸತ್ಯ ಹೇಳ್ತಾನೆ ಇಲ್ಲ, ಹಾಗೆ ಫೋನ್ನ ಕಟ್ ಮಾಡಿಬಿಡ್ತಾಳೆ. ಇದರಿಂದಾಗಿ ಕಾರುಣ್ಯ ಅವರ ಟೆನ್ಷನ್ ಜಾಸ್ತಿ ಆಗುತ್ತೆ. ಎಲ್ಲಿದ್ದಾಳೆ ಏನು ಅಂತ ಹೇಳೇ ಇಲ್ವಲ್ಲ, ತಕ್ಷಣ ಕಾಲ್ ಕೊಟ್ಟಾಗೋಯ್ತಲ್ಲ, ಏನಪ್ಪ ಮಾಡೋದು, ಇಲ್ಲ ಇದೇ ಸರಿಯಾದ ಸಮಯ, ರಘುವೀರ್ ಇಲ್ಲಿಗೆ ಬರಲೇಬೇಕು, ಇಲ್ಲ ಅಂದರೆ ಖಂಡಿತ ಎಡವಟ್ಟಾಗ್ಬಿಡತ್ತೆ, ರಘುವೀರ್ನ ಕರೆಯೋಕೆ ಇದು ಸರಿಯಾದ ಸಮಯ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಫೈನಲಿ ಕೀರ್ತಿಯ ತಂದೆ ಇಷ್ಟು ದಿನ ಜಸ್ಟ್ ರಘುವೀರ್ ಅನ್ನೋ ಹೆಸರಲ್ಲಿ ತೋರಿಸ್ತಾ ಇದ್ರು, ಫೋನ್ನಲ್ಲಿ ಮಾತಾಡ್ತಾ ಇದ್ರು, ಆದರೆ ನೇರವಾಗಿ ಎಂದೂ ಕೂಡ ಈ ಪಾತ್ರ ಎಂಟ್ರಿ ಆಗಿರಲಿಲ್ಲ. ಹಾಗಿದ್ರೆ ಇಲ್ಲಿ ಒಂದು ಬಿಗ್ ಟ್ವಿಸ್ಟ್ ತಗೊಳ್ಳೋದ್ರ ಜೊತೆಗೆ ಇಲ್ಲಿ ರಘುವೀರ್ ಅವರ ಆಗಮನ ಆಗ್ತದೆ. ಆ ರಘುವೀರ ಅವರ ಆಗಮನದೊಂದಿಗೆ ಕತೆಗೆ ಟ್ವಿಸ್ಟ್ ಸಿಗ್ತಾ ಇದೆ. ಯಾರದ್ದು ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.